ಸಿಂಧನೂರು ತಾಲೂಕಿನ ರಾಮತ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಿದ್ದಿಗಿ ಗ್ರಾಮದ ನರೇಗಾ ಕೂಲಿಕಾರರು ಹಾಗೂ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮತದಾನ ಜಾಗೃತಿ ಮೂಡಿಸಲಾಯಿತು. ಆರ್ಡಬ್ಲ್ಯೂಎಸ್ ಶಾಂತಮೂರ್ತಿ ಗುರುವಿನ್ ಮತದಾನದ ಬಗ್ಗೆ ಪ್ರತಿಜ್ಞೆ ಬೋಧಿಸಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಜಾಗೃತಿ ಮೂಡಿಸಲಾಗುತ್ತದೆ. ಮತದಾನ ಹಕ್ಕು ಹೊಂದಿರುವವರು ಕಡ್ಡಾಯವಾಗಿ ಮತ ಚಲಾಯಿಸಬೇಕು. ಮತದಾನ ಪ್ರಕ್ರಿಯೆಯಿಂದ ಯಾರೂ ದೂರ ಉಳಿಬಾರದು ಅಂತ ಪ್ರತಿಜ್ಞೆ ಬೋಧಿಸಿದ್ರು. ಈ ವೇಳೆ ಕಾರ್ಯದರ್ಶಿಯಾದ ಹನುಮಂತಪ್ಪ, ಕರವಸೂಲಿಗಾರರಾದ ವೆಂಕಟೇಶ್, ಪಂಚಾಯಿತಿ ಸಿಬ್ಬಂದಿ ವರ್ಗ, ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ಇನ್ನೂ ಇತರರು ಹಾಜರಿದ್ದರು. Mahantesh Diddigi, N K S T V four, Manvi.
ಯಾವುದೇ ಆಸೆ ಆಮಿಷಗಳಿಗೆ ಮತ್ತು ಇನ್ನಿತರೆ ಎಕ್ಸೆಟ್ರಾ ಏನೇನಿದಾವಲ್ಲ ಅವೆಲ್ಲವುಗಳಿಗೆ ಬಲಿಯಾಗದೆ ನೀವು ನಿರ್ಭೀತರಾಗಿ, ಯಾರಿಗೂ ಭಯ ಪಡ್ದಂಗೆ ನಿರ್ಭೀತರಾಗಿ, ಯಾರೋ ಒಬ್ರು ಹೇಳೋಣ, ಗೌಡ ಹೇಳೋಣ, ಕುಲಕರ್ಣಿ ಹೇಳೋಣ, ನಮ್ಮ ಸಾವ್ಕಾರ ಹೇಳೋಣ, ಈ ತರದ ಒಂದು ಯೋಚನೆಗಳು ಬಿಟ್ಟು ನಿಮ್ಮಲ್ಲಿ ನೀವು ವ್ಯಕ್ತಿಯನ್ನ ಆಯ್ಕೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಸಂವಿಧಾನಾತ್ಮಕವಾಗಿ ಸಿಕ್ಕಿರ್ತಕ್ಕಂಥದ್ದು. ಇದನ್ನ ನೀವು ಕಳ್ಕೊಂಡಿರಂದ್ರೆ ನಿಮ್ಮನ್ನ ನೀವು ಮಾರ್ಕೊಂಡಂಗೆ, ನಮ್ಮನ್ನ ನಾವೇ ಮಾರ್ಕೊಂಡಂಗೆ. ಅದಕ್ಕೆ ನಿರ್ಭೀತರಾಗಿ ಯಾರಿಗೂ ಆಸೆ ಆಮಿಷಗಳಿಗೆ ಬಲಿಯಾಗದೆ ತಪ್ಪದೆ ಮತದಾನ ಮಾಡಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಬಂದಿರಂಥದ್ದು. ದಯವಿಟ್ಟು ಯಾರು ಯಾವ ಪಕ್ಷದಿಂದ ನಾನು ಹೇಳಲಿಕ್ಕೆ ಬಂದಿಲ್ಲ, ನಾನು ಸರ್ಕಾರದ ವ್ಯಕ್ತಿ, ಸರ್ಕಾರದ ಕೆಲಸ ಅಂತ ಹೇಳಿ ಆ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ. ತಾವೆಲ್ಲರೂ ಈ ಒಂದು ಮಾತನ್ನ ಕೇಳಿದ್ದಕ್ಕೆ ತಮ್ಗೆಲ್ಲ ನನ್ನ ಅಭಿನಂದನೆಗಳು.